ಕೈದಿಗಳನ್ನು ಹೊರಗಿನ ಕೆಲಸಕ್ಕೆ ಬಳಸಿದ ಘಟನೆ ಜಮಖಂಡಿ ಕಾರಾಗೃಹಕ್ಕೆ ವಿಜಯಪುರ ಜಿಲ್ಲಾ ಕೇಂದ್ರ ಕಾರಾಗೃಹ ಅಧೀಕ್ಷಕ ಕೊಟ್ರೇಶ್ ಭೇಟಿ ಪರಿಶೀಲನೆ. ಮಾರ್ಚ್ 10 ಮಧ್ಯಾಹ್ನ 2 ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಜೈಲಿನ ಕೈದಿಗಳನ್ನು ಹೊರಗಿನ ಕೆಲಸಕ್ಕೆ ಬಳಸಿದ ಘಟನೆಗೆ ಸಂಬಂಧಿಸಿದಂತೆ ಜಮಖಂಡಿ ಕಾರಾಗೃಹಕ್ಕೆ ವಿಜಯಪುರ ಜಿಲ್ಲಾ ಕೇಂದ್ರ ಕಾರಾಗೃಹ ಅಧೀಕ್ಷಕ ಕೊಟ್ರೇಶ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜಮಖಂಡಿ ನಗರದ ಕಾರಾಗೃಹದ ಅಧಿಕಾರಿಗಳು ಕಳೆದ ಮಾರ್ಚ್ 9ರಂದು ಕೊಲೆ ಆರೋಪದ ವಿಚಾರಣಾಧೀನ ಕೈದಿಗಳನ್ನು ಜಮಖಂಡಿ ನಗರದ ಹೊರವಲಯದಲ್ಲಿರುವ ಪೈಪ್ಲೈನ್ ಜೋಡಿಸುವ ಕೆಲಸಕ್ಕೆ ಬಳಸಿಕೊಂಡಿದ್ದರು. ವಿಚಾರಣಾಧೀನ ಕೈದಿಗಳು ಬಿಂದಾಸಾಗಿ ಓಡಾಡಿಕೊಂಡಿದ್ದ ದೃಶ್ಯಾವಳಿಗಳು ವೈರಲ್ ಆಗಿದ್ವು. ಈ ಹಿನ್ನೆಲೆಯಲ್ಲಿ ವಿಜಯಪುರ ಜಿಲ್ಲಾ ಕೇಂದ್ರ ಕಾರಾಗೃಹ ಅಧೀಕ್ಷಕ ಕೊಟ್ರೇಶ್ ಅವರು ಜಮಖಂಡಿ ಜೈಲಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ಘಟನೆಗೆ ಸಂಬಂಧಿಸಿದ ವರದಿಯನ್ನು ಮೇಲಾಧಿಕಾರಿಗಳಿಗೆ ಸಲ್ಲಿಸಲಾಗುತ್ತದೆ ಅಂತ ಹೇಳಿದ್ದು, ಈ ಕುರಿತು ಅವರು ಕ್ರಮವನ್ನು ಜರುಗಿಸುತ್ತಾರೆ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ.
ವರದಿ ಸಲ್ಲಿಸ್ತೀವಿ.
ವರದಿ ಅದು ಈಗ ಅಂದರೆ ಕ್ರಮದ ಬಗ್ಗೆ ಆಗಲಿ ಅದಾಗಲಿ ಒಟ್ಟು ಹೇಳಿ.
ಅದೆಲ್ಲ ಅವರೇ ಕ್ರಮ, ನಾವು ವರದಿ ಅಷ್ಟೇ ಸಲ್ಲಿಸ್ತೀವಿ.
ಹಾಂ.
ಕ್ರಮ ಎಲ್ಲ ಅವ್ರು ತಗೋತಾರೆ, ಹಿರಿಯ ಅಧಿಕಾರಿಗಳು ತಗೋತಾರೆ.
ಹಾಂ.
ವಿಚಾರಣೆ ಮಾಡ್ತಾ ಇದ್ದೀವಿ.
ನೀವು ಸೂಪ್ರಿಟೆಂಡೆಂಟ್,
ವಿಜಯಪುರ ಜಿಲ್ಲೆ
ವಿಜಯಪುರ ಜಿಲ್ಲೆ,
ವಿಜಯಪುರ ಕೇಂದ್ರ ಕಾರಾಗೃಹ ಅಧೀಕ್ಷಕ ಸೂಪರಿಂಟೆಂಡೆಂಟ್.
ಹಾಂ, ಹೆಸರು?
ಹೆಸರು ಕೊಟ್ರೇಶ್ ಅಂತ ಹೇಳಿ.
ಹ್ಞೂ.
ಕೊಟ್ರೇಶ್ ಅಂತ. ವಿಚಾರಣೆ ಮಾಡ್ತಾ ಇದೀವಿ. ಮಾಡಿಬಿಟ್ಟು ನೆಕ್ಸ್ಟ್ ನಾವು ಹಿರಿಯ ಅಧಿಕಾರಿಗಳು ವರದಿ ಸಲ್ಲಿಸ್ತೀವಿ.
ಹಾಂ.
ವರದಿ ಅನುಸಾರ ಅದೇನು ಕ್ರಮ ಆಗುತ್ತೆ, ಕ್ರಮ ಆಗುತ್ತೆ.
ಆಯ್ತು.